ರಾಜಕಾರಣಿಗಳ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
India is progressing very well. We are doing a lot of positive things. So ಅದು ತುಂಬ ಒಳ್ಳೆಯದಲ್ವಾ? We are very lucky to be born in India. Compared to other countries, we are doing very great. We have to concentrate on the positives and move forward.
ರಾಜಕಾರಣಿಗಳ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ರಾಜಕಾರಣಿಗಳು
ಇದೊಂದು ಸಂಭ್ರಮ, ಆಚೆ ಬಂದು ಹಾಕೋದೇ ಒಂದು ಖುಷಿ ಆಗುತ್ತೆ.
ಮನೆಯಲ್ಲೇ ಏನಾದರೂ ಅವ್ರಿಗೆ ಬರೋಕ್ಕೆಲ್ಲ ಆಗಲ್ಲ ಆಗಲ್ಲ ಅಂತ ಅಂದರೆ ಇಲ್ಲೂ ಬಂದು very happy as a citizen.
ಮೇಡಮ್, ಈ ಅನುಕೂಲ ಬಂದು ಒನ್ ವೀಕ್ ಮುಂಚೆ.
It is our duty and we are happy to come and vote here.
ಈಗ ವೋಟ್ ಹಾಕೋಕೆ ಹೋಗ್ತಿದ್ದೀರಾ, ಏನು ನೆನ್ಸ್ಕೊಂಡು ವೋಟ್ ಹಾಕ್ತೀರಾ?
ವೋಟ್ ಹಾಕಿದ್ರ ಮೇಡಮ್?
ಹೋಗೋದಕ್ಕೆ ಹೋಗ್ತಾ ಇದ್ದೀವಿ ಇವಾಗ.
ವೋಟ್ ಹಾಕಿದ್ರಾ? ಹ್ಞೂ, ಇವಾಗ ಹೋಗ್ತಾ ಇದ್ದೀರಾ?
ಇವಾಗ ಹೋಗ್ತಾ ಇದ್ದೀವಿ ಇವಾಗ ಹೋಗ್ತಾ ಇದ್ದೀವಿ.
ಇಲ್ಲಿ ಕೊಡು, ಮೈಕ್ ಕೊಡು, ಮಾತಾಡಿ. ವೋಟ್ ಹಾಕೋದು ಫೀಲ್ ಹೇಗಿದೆ?
ಹೇಗಿದೆ ನಿಮ್ಮ ಫೀಲು?
ತುಂಬ ಖುಷಿ ಆಗ್ತಾ ಇದೆ. ಅದೇ ಹಾಂ, ಫಸ್ಟ್ ಕ್ಲಾಸ್ ಆಗಿದೆ.
ಎಲ್ಲ ಫೆಸಿಲಿಟಿ ಸಿಗ್ತಾ ಇದೆಯಾ?
ಹಾಂ ಹಾಂ ಎಲ್ಲ ಇದೆ, ಏನು ತೊಂದರೆ ಇಲ್ಲ.
ಎಲ್ಲ ಇದೆ, ಏನೂ ಇಲ್ಲ. ಇವಾಗ ಉಪೇಂದ್ರ ಅವ್ರು ಹೇಳಿರ್ತಾರೆ ಏನೋ ಮನೇಲೇ ಕುಂತು ಹೋದ ಓಟ್ ಹಾಕೋ ಥರ ಏನಾದ್ರು ಮಾಡ್ಬೋದಾ? ಆ ಥರ ಏನಾದ್ರು ನಿಮಗೆ ಬೇಕಾ?
ಹಾಂ, ಬೇಡ ರೀ, ಇದೊಂದು ಸಂಭ್ರಮ, ಆಚೆ ಬಂದು ಹಾಕೋದೇ ಒಂದು ಖುಷಿ ಆಗುತ್ತೆ.
ಅದು ಇವಾಗ ಮನೇಲಿ ಒಬ್ಬೊಬ್ಬರು ಓಟ್ ಹಾಕಿಲ್ಲ, ಮನೇಲೇ ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ನಿಮ್ಮ?
ಹಾಂ, ಅದು ಅವರು ಬೇಜಾರಾಗುತ್ತೆ, ಆ ಥರ ಮಾಡಬಾರ್ದು ಅಷ್ಟೇ.
ಅಂದ್ರೆ ಎಷ್ಟೋ ಜನ ಕೆಲವೊಬ್ರು ಬಿಸಿಲು ಅಂದ್ಬಿಟ್ಟು ಹೊರಗಡೆ ಬರಲ್ಲ, ಆಮೇಲೆ ಇಷ್ಟು ದೂರ ಯಾರು ಹೋಗೋದು?
ಈಗೇನು ಬಿಸಿಲು ಇಲ್ಲ, ನಮ್ಮ ಬೆಂಗಳೂರು ಬಿಸಿಲೇ ಬಿಸಿಲೇ ಅಲ್ಲ, ಬೇರೆ ಕಡೆ ಎಲ್ಲ ನಮ್ಗೆ ಅದೇ ಅದು ಅದೇ
ಇವಾಗ ಬೆಂಗಳೂರು ಅಂತಲ್ಲ, ಬೇರೆ ಕಡೆ ಎಲ್ಲ ಬಿಸಿಲಿರ್ತವೆ, ಹಳ್ಳಿಗಳ ಸೈಡು.
Senior ಸಿಟಿಸನ್ಸ್ಗೆ ಆ ಥರ ಅನುಕೂಲ ಮಾಡಿಕೊಡ್ಬೇಕು.
ಹೇಳ್ತೀನಲ್ಲ.
ಯಂಗ್ಸ್ಟರ್ಸ್ ಬಂದು ಇಲ್ಲಿ ವೋಟ್ ಹಾಕಿದ್ರೆ ಒಳ್ಳೆಯದು.
ಏನು ಏನು ಸಿಟಿಸನ್ಸ್
ಸೀನಿಯರ್ ಸಿಟಿಸನ್ಸ್ಗೆ ಆ ಥರ ಅನುಕೂಲ ಮಾಡಿಕೊಡ್ಬೇಕು.
ಯಾವ ಥರ ಅನುಕೂಲ ಮಾಡ್ಬೇಕು?
ಮನೇಲಿ ಏನಾದರೂ ಅವ್ರಿಗೆ ಬರೋಕ್ಕೆಲ್ಲ ಆಗಲ್ಲ ಆಗಲ್ಲ ಅಂತ ಅಂದರೆ ಇಲ್ಲೂ ಬಂದು
ಮೇಡಮ್, ಈ ಅನುಕೂಲ ಬಂದು ಒನ್ ವೀಕ್ ಮುಂಚೆ.
ನಿಮ್ಮ ಮನೇಲಿ ಯಾರಾದರೂ ಸೀನಿಯರ್ ಇದ್ದಾರಾ?
ನೋ ಇಲ್ಲ, ಸೀನಿಯರ್ ಸಿಟಿಸನ್ಸ್ ಇದ್ದಾರೆ, ಬಟ್ ಬಂದು ಇಲ್ಲೇ ವೋಟ್ ಹಾಕಿಬಿಟ್ಟು ಹೋಗಿದ್ದಾರೆ.
ಎಷ್ಟನೇ ಬಾರಿ ನೀವು ಓಟ್ ಹಾಕ್ತೀರಾ?
ಹಾಂ, ತುಂಬ ವರ್ಷದಿಂದ ವೋಟ್ ಹಾಕ್ತಾ ಇದ್ದೀನಿ.
ಒಂದು
ಒಂದು ಫೈವ್ ಸಿಕ್ಸ್ ಟೈಮ್ಸ್ ಹಾಕಿ.
ಹೇಗೆ feel ಆಗ್ತಿದೆ ಇವಾಗ ಓಟ್ ಹಾಕೋಕೆ?
Yeah, very happy, very happy. As a citizen, it is our duty and we are happy to come and vote here.
ಇಲ್ಲಿ ನಾನು ಇವಾಗ ಬೂತಲ್ಲಿ ಕೇಳಿದೆ, ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಓಟ್ ಹಾಕಿದೆ ಆಗಿದೆ ಅಂತ, ಇನ್ನೂ ಫಾರ್ಟಿ ಪರ್ಸೆಂಟ್ ಆಗಿಲ್ಲ ಅಂತೆ.
Next ಒಬ್ಬರು ರೆಡಿ.
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
That is very unfortunate ಅಲ್ವಾ? ಆ ಥರ ನಾವು ಮಾಡಬಾರ್ದು. ನಾವು ನಮಗಿರೋ ರೈಟ್ಸ್ ನಾವು ಯುಟಿಲೈಸ್ ಮಾಡಬೇಕು. It is our duty. ನಾವು ಎಲ್ಲ we have to understand about all the candidates. ಬಂದು ನಾವು we have to use our right and may the best candidate win.
Okay, ಈಗ ವೋಟ್ ಹಾಕೋಕೆ ಹೋಗ್ತಿದ್ದೀರಾ, ಏನು ನೆನ್ಸ್ಕೊಂಡು ವೋಟ್ ಹಾಕ್ತೀರಾ?
ಏನು ನೆನ್ಸ್ಕೊಂಡ್ರು ಅಂದರೆ ದೇಶಕ್ಕೆಲ್ಲ ಒಳ್ಳೇದಾಗಲಿ.
ಅಲ್ಲ, ನಿಮಗೆ
So whoever is the right candidate, we should vote for them. That person should win properly and he should serve the country well.
Okay, ಈಗ ಆ, ಉಪೇಂದ್ರ ಅವ್ರು ಹೇಳ್ತಾರೆ ಆ, ಮನೇಲೇ ಕುತ್ಕೊಂಡು ಓಟ್ ಹಾಕೋದು ಬಂದರೆ ಚೆನ್ನಾಗಿರುತ್ತೆ. ಸೊ ಅದು ಎಷ್ಟು ಮಟ್ಟಿಗೆ ಮಿಸ್ಯೂಸ್ ಆಗ್ಬೋದು ಅಥವಾ ಆ, ಈ ಸ್ಪೆಷಾಲಿಟಿ ಕರೆಕ್ಟ್ ಇರುತ್ತಾ, ಅದು ಆ ಥರ ಬಂದರೆ ಫ್ಯೂಚರಲ್ಲಿ ಚೆನ್ನಾಗಿರುತ್ತಾ ಅಂತ ಅನ್ಸುತ್ತಾ?
ಎಕ್ಸಾಂಪಲ್ ನಿಮಗೆ ಏನು ಹೇಳ್ಬೋದು ಗೊತ್ತಾ?
ಮಾತಾಡಿ.
ದಟ್ ನನಗೂ ಏನು ಮಿಸ್ಯೂಸ್ ಆಗಿದ್ರೆ ಆಗತ್ತೆ ಅಂದರೆ definitely it is not a good idea ಅಲ್ವಾ?
ಮಿಸ್ಯೂಸ್ ಆಗುತ್ತೆ ಅಂತಂದರೆ
ಹ್ಞೂ
It should be done correctly.
ಈಗ ನಾನು ಬರ್ತಾ ಫೋನಲ್ಲಿ ಮಾತಾಡ್ಕೊಂಬಂದೆ ಸುಮಾರು ಜನರ ಹತ್ರ, ಅವ್ರು ಹೇಳ್ತಾರೆ ಸೊ ದುಡ್ಡುಗೋಸ್ಕರ ನಡೀತಾ ಇರೋಂಥ ಎಲೆಕ್ಷನು, ಸೊ ಇದರಿಂದ ಯಾವುದು ಬದಲಾವಣೆಗಳಾಗಲ್ಲ, ಸೊ ಹಂಗಾಗಿ ನಾವು ಏನು ಓಟ್ ಆಗೋದು ಅಂದ್ಬಿಟ್ಟು ಸುಮ್ಮನೆ ಮನೇಲೇ ಇದ್ದೀವಿ ಅಂತ ಎಷ್ಟೋ ಜನ ಯಂಗ್ಸ್ಟರ್ಗಳು ಹೇಳ್ತಾ ಇರೋದನ್ನ ನಾನು ಕೇಳಿಸ್ಕೊಂಡು ಬಂದೆ. ಅದನ್ನು ಹೇಳಿ ಹೇಳ್ತೀರಾ?
It depends on the citizens ಅಲ್ವಾ? ಯಾರು ತೊಗೊಂಡು ಆ ಥರ ವೋಟ್ ಹಾಕಿರ್ತಾರೋ ಅವ್ರದ್ದು definitely it's a mistake. But without taking the money ಅವ್ರು ಯೋಚನೆ ಮಾಡಿಬಿಟ್ಟು ಕರೆಕ್ಟ್ ಕ್ಯಾಂಡಿಡೇಟ್ಗೆ ಅವರು ವೋಟ್ ಹಾಕಿದರೆ that is a very good thing. ಆ ಥರ ಸಿಟಿಸನ್ಸ್ನ ನಾವು ಎನ್ಕರೇಜ್ ಮಾಡಬೇಕು and every citizen should do that. They should not take money for voting.
ಈ ರಾಜಕಾರಣಿಗಳ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ರಾಜಕಾರಣಿಗಳು depends on the candidate. They should just do their work well.
ಸರಿ, hundred ಪರ್ಸೆಂಟಲ್ಲಿ ಎಷ್ಟು ಪರ್ಸೆಂಟ್ ರಾಜಕಾರಣಿಗಳು ಜನರಿಗೋಸ್ಕರ ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
I am not <laughs> so aware, that is fine.
ಒಂದು ಅಂದಾಜಲ್ಲಿ ಹೇಳಿ, ಒಂದು ಅಂದಾಜಲ್ಲಿ ಹೇಳಿ, ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಎಷ್ಟು ಪರ್ಸೆಂಟ್ ರಾಜಕಾರಣಿಗಳು ಜನರಿಗೋಸ್ಕರ
ಏನಪ್ಪ,
very few, very few.
ಕೆಲಸ ಮಾಡ್ತಾರೆ?
Very few, very few ಅನ್ಸುತ್ತೆ.
ಒಂದು ಐದು ಪರ್ಸೆಂಟ್ ತಗೋಬೋದಾ?
I I don't know, but very few
ಇಲ್ಲ ಅಲ್ಲ, ಐದು ಪರ್ಸೆಂಟು ಇಲ್ಲ ಅಲ್ಲ?
ಇರ್ತಾರೆ. No, I think more than five percent. I don't know, not sure about it.
Okay, ಈಗ ನಿಮ್ಮ ಮಕ್ಕಳು ಏನು ಓದ್ತಾ ಇದ್ದಾರೆ?
My seventh standard, she's in seventh, yes.
okay, ಇವರಾ? ಏನು ಹೆಸರು?
Anagha.
ಅನಘ.
Anagha.
So ಎಷ್ಟೋ ಬುದ್ಧಿಗಳು ಹೇಳ್ಕೊಡ್ತಿರಲ್ಲ ಮಕ್ಕಳಿಗೆ, ಸೊ ಲೈಕ್ ರಾಜಕೀಯದ ಬಗ್ಗೆ ಏನು ಹೇಳ್ಕೊಡಲ್ವ?
ಹೌದು,
ಯಾಕಂದರೆ ರಾಜಕಾರಣಿಗಳು ಸರಿ ಇಲ್ಲ ಅಂದರೆ ನಮ್ಮ ಮಕ್ಕಳಿಗೆಲ್ಲ ಮುಂದಿನ ಪೀಳಿಗೆಗಳೆಲ್ಲ ಅವ್ರಿಗೆ ಗುಲಾಮ್ಗಿರಿ.
ಡೆಫಿನೆಟ್ಲಿ.
ಇವಾಗ ನಾವು ಕೂಡ ಗುಲಾಮ್ರಾಗೆ ಇದ್ದೀವಿ ಒಂದು ರೇಂಜಲ್ಲಿ ನೋಡ್ಬೇಕಾದ್ರೆ. ಸೊ ಮಕ್ಕಳಿಗೆಲ್ಲ ಈ ರೀತಿ ಏನು ಪಾಠಗಳು ಹೇಳ್ಕೊಡಲ್ವ ನೀವು?
ಇಲ್ಲ ಇಲ್ಲ, ಹೇಳ್ಕೊಡ್ಬೇಕು. They should be aware of the current affairs and how the elections work. ಆಮೇಲೆ candidates, they have to know about the candidates and the different parties also. ಅದಕ್ಕೆ that is why though she is not voting, ನಾನು ಕರ್ಕೊಂಡು ಬಂದಿದ್ದೀನಿ so that she can see how the election process is done and how it should all be very fair. ಅಂದರೆ ಏನು, there should not be any corruption or how it how is the election process done. ಅದಕ್ಕೆ she is also accompanying me and she will also see, and in future she is also going to vote and she will do it as a responsible citizen.
Good. Okay, ಯಾರಿಗೆ ಓಟ್ ಹಾಕ್ತಿದ್ದೀರಾ ಅಂತ ನಾನು ಕೇಳಬಾರ್ದು, ಕೇಳೋದು ಇಲ್ಲ.
<laughs> Yeah,
Okay,
Obviously.
and we are not supposed to tell also.
so yeah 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 that's true actually.
<laughs> Yes.
So we don't want to do that.
ಹಾಂ,
But ದೇಶದಲ್ಲಿ ನಮ್ಮ ದೇಶ ಉದ್ಧಾರ ಆಗಬೇಕಾದ್ರೆ ಈಗ ನಿಮಗೂ ಗೊತ್ತು,
ಹ್ಞೂ ಅಂದರೆ we can't keep focusing on the negatives. India is progressing very well. We are doing a lot of positive things. So ಅದು ತುಂಬ ಒಳ್ಳೆಯದಲ್ವಾ? We are very lucky to be born in India. Other than a few, these are these are not uh, completely, we can't avoid it, but there are their negatives. But compared to other countries, we are doing very great. We have to concentrate on the positives and move forward.
ಈಗ ಜನರಿಗೆ ಭಯ ಆಗ್ತಾ ಇರೋದು ಎಲ್ಲೋ ಒಂದು ಕಡೆ, ಇದು ಫೈನಲ್ ಕ್ವಶನ್, ಜನರಿಗೆ ಭಯ ಆಗ್ತಾ ಇರೋದು ಎಲ್ಲೋ ಒಂದು ಕಡೆ, ಈಗ ನಮ್ಮ ಭಾರತ ದೇಶದಲ್ಲೇ ಇದ್ಕೊಂಡು ಇಲ್ಲಿಂದ ಬಂದ್ಬಿಟ್ಟು ಪಾಕಿಸ್ತಾನಕ್ಕೆ ಜೈಕಾರ ಹಾಕ್ತಾ ಇದ್ದಾರಲ್ಲ, ಸೊ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅನ್ನೋ ಭಯ ಕಾ ಭಯ ಕಾಡ್ತಾ ಇದೆ
Okay, sir. <laughs>
Not good.
ಜನರಿಗೆ
ಅದು it is not good. ಎಷ್ಟೋ ಜನ they are getting educated, they are going to, I hope they stop it, and we should be patriotic to our country. We should support our country.
ಅಂಥವ್ರಿಗೆ ಏನು ಹೇಳ್ತೀರಾ ಪಾಕಿಸ್ತಾನ್ಗೆ ಜಿಂದಾಬಾದ್ Don't support ಮಾತ್ರ ಹೇಳೋದಲ್ಲ, ಅಂಥವ್ರಿಗೆಲ್ಲ
I don't support such comments. Definitely.
ಓಡಿಸ್ಬೇಕು,
ಹ್ಞೂ
ಹಾಂ, it is not good.
ಓಡಿಸ್ಲೇಬೇಕಷ್ಟೇ, ಇನ್ನೇನಿಲ್ಲ.
ಭಾರತದಿಂದ ಓಡಿಸ್ಬೇಕು ಅಂತ ಹೇಳ್ಬೇಕು ತಾನೆ ನೀವೆಲ್ಲ?
ಹ್ಞೂ, ಅದೇ.
Yeah, hundred percent. Yeah. You should come and say it in front of the camera, sir. <laughs> You are doing it much more passionately. <laughs> You should also tell that, ಅಲ್ವಾ?
Okay, fine.
<laughs> ಹಾಂ, I am Sindhu.
Finally, what's your name? Sindhu, what you doing?
I am a home maker.
Fine, thank you.
Thank you.
Thank you.
Vote ಹಾಕಿ, ಯೋಚನೆ ಮಾಡಿ ವೋಟ್ ಹಾಕಿ.
Sure.
ಈ ದೇಶದ ಬದಲಾವಣೆಗಾಗಿ, ಆಮೇಲೆ ಈ ದೇಶದ ಸುರಕ್ಷತೆಗಾಗಿ ಯೋಚನೆ ಮಾಡಿ ವೋಟ್ ಹಾಕಿ.
ಖಂಡಿತ ಸರ್, ಖಂಡಿತ.
Sure.
Thank you.
Yes. Thank you very much.